ಸ್ಟಾರ್ಟ್.
ನಮಸ್ಕಾರ ಬಂಧುಗಳೇ, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ದಾರಿಗೋಸ್ಕರ ಅಂತ ಒಂದು ಗ್ರಾಮದ ಜನ 2 ವರ್ಷದಿಂದ ಈ ಆಫೀಸ್ ಎಲ್ಲ ದಾಖಲೆಗಳು ಡಿಸಿ ಆಫೀಸಿಗೆ ಬರ್ತವೆ. ಇದು ಮೂರನೇ ಸರಿ ಡಿಸಿ ಆಫೀಸಿಂದ ವಾಪಸ್ ಹೋಗುತ್ತೆ. ಈ ವ್ಯವಸ್ಥೆ ಯಾರಿಗೋಸ್ಕರ ಇದೆ ವ್ಯವಸ್ಥೆ ಇದು? ಬರೀ ದುಡ್ಡಿರೋರಿಗೆ, ಬ್ರೋಕರ್ಗಳು ಮಾತ್ರ ವ್ಯವಸ್ಥೆ ಇದೆಯಾ ಇದು? ಬಡಬಗ್ಗರು ಈ ಗೋಮಾಳದಲ್ಲಿ ಒಂದು 150-200 ಎಕರೆ ಜಾಗದಲ್ಲಿ ಓಡಾಡೋಕೆ ಜಾಗ ಇಲ್ಲ ಅಂತ 2 ವರ್ಷದಿಂದ ಸುತ್ತಾಡ್ತಾ ಇದ್ದಾರೆ ಇವರು. ಇವ್ರಿಗೊಂದು ಚೂರು ಮನಸ್ಸತ್ವ ಕೂಡ ಇಲ್ಲ ಇವರಿಗೆ. ಏನ್ ತಪ್ಪಾಗಿದೆ? ಎಲ್ಲ ದಾಖಲೆಗಳಿದ್ದಾವೆ, ಗೋಮಾಳದ ಜಮೀನು. ಏನಾದ್ರು ದಾಖಲೆ ಕಡಿಮೆ ಇದ್ರೆ ಇವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ತರಿಸ್ಕೊಂಬೋದಲ್ಲ ಇವರು. ಇದಕ್ಕೆ ಇಲ್ಲಿಂದ ವಾಪಸ್ ಹಾಕ್ಬೇಕು, ಇಲ್ಲಿಂದ ವಾಪಸ್ ಹೋಗುತ್ತೆ, ಮತ್ತೆ ಬರಕ್ಕೆ 6 ತಿಂಗಳಾಗುತ್ತೆ. ಇದು ಒಂದೊಂದು ಕಡತಗಳು ಇಲ್ಲಿಂದ ಹೋಗಿ ಬರ್ಬೇಕಾದ್ರೆ ವರ್ಷಗಟ್ಟಲೆ ತಗೊಂಡ್ರೆ ಸಾರ್ವಜನಿಕರ ಕೆಲಸ ಏನ್ ಮಾಡ್ತಾರೆ ಇವರು? ಈ ಆಫೀಸಲ್ಲಿ ಇನ್ಮೇಲೆ ನಾವು ಈ ಆಫೀಸಲ್ಲಿ ಎಂತೆಂಥ ಕಡತಗಳು ಯಾವತ್ತಾವತ್ತು ಬಂದವು, ಎಷ್ಟೆಷ್ಟು ದಿನಕ್ಕೆ ಆಚೆ ಹೋಗಿದ್ದಾವೆ ಅನ್ನೋದನ್ನ ಮಾಹಿತಿ ಹಾಕಲ್ಲಿ ತಗೋಬೇಕು ನಾವು ಇವಾಗ. ಯಾಕಂದ್ರೆ ಕೆಲವು ಕಡತಗಳು ಬಂದು 3-3 ದಿನಕ್ಕೆ ಒಂದು ವಾರಕ್ಕೆಲ್ಲ ವಾಪಸ್ ಹೋಗಿ ಉದಾಹರಣೆ ಸಿಗ್ತಾವೆ ನಮಗೆ. ಸಾರ್ವಜನಿಕರ ಒಂದು ರಸ್ತೆಗೆ ಅಂತ ಕೇಳಕ್ ಬಂದಾಗ 2 ವರ್ಷ ಬೇಕಾ ಕೆಲಸ ಮಾಡಕ್ಕೆ ಇವರಿಗೆ? ತಹಶೀಲ್ದಾರ್ AC ಆಫೀಸಲ್ಲಿ ಅವರು ಗಳು ಅಂತಾರೆ ಅವರು, ನಾವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ, ಇನ್ನೇನು ಬೇಕು? ಬೇಕಾದ್ರೆ ಅವ್ರು ಕೇಳಿದ್ರೆ ನಾವು ಕಳ್ಸಲ್ಲ ಇಲ್ಲಿಂದ ಕೇಳ್ತಾರೆ ಅವರು ಆಫೀಸ್ಗಳಲ್ಲಿ. ಇವರು ಇಲ್ಲಿ ಕುತ್ಕೊಂಡು ಇಲ್ಲಿಂದ ವಾಪಸ್ ಹಾಕ್ಬಿಡ್ತಾರೆ. ಈ ಒಂದು ಪರ್ಟಿಕ್ಯುಲರ್ ಕಡತದ ಬಗ್ಗೆ ಇಲ್ಲಿ ಇರ್ತಕ್ಕಂಥ ಕೇಸ್ ವರ್ಕರ್ಗಳೆಲ್ಲ ಸೇರಿ OM ಕೂಡ ರೆಡಿ ಮಾಡಿದ್ರು, ಸರಿಯಾಗಿದೆ, ಎಲ್ಲ ದಾಖಲೆಗಳು ಸರಿಯಾಗಿದೆ ಅಂತ. ಈ OM ready ಮಾಡಿರ್ತಕ್ಕಂಥ ಫೈಲನ್ನು ವಾಪಸ್ ಹಾಕಿದ್ದಾರೆ ಇವರು. ನಮ್ಮ ಹುಡುಗರು DC ಅವರು ಬಂದು ಕೇಳಿದಾಗ ಫೈಲ್ ತಂದ್ಕೊಡ್ರಪ್ಪ, ನಾನು ಸೈನ್ ಮಾಡಿ ಕೊಡ್ತೀನಿ ಅಂತ ಕೇಳ್ತಾರಂತೆ. ಆದರೆ ಇಲ್ಲಿ ಫೈಲ್ ಸಿಗಲ್ಲ, ಫೈಲ್ ವಾಪಸ್ ಹೋಗುತ್ತೆ. ಈ ವ್ಯವಸ್ಥೆ ಹಿಂಗೆ ಮುಂದುವರಿಯುತ್ತಾ ಇಲ್ಲ ನೇಪಾಳ ಥರ ಆಗುತ್ತಾ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದು ಈ ವ್ಯವಸ್ಥೆ ಹಿಂಗೆ ಮುಂದುವರೆದ್ರೆ ಮಾತ್ರ ನೇಪಾಳಕ್ಕಿಂತ ಹತ್ತಿರ ಆಗುತ್ತೆ ನಮ್ಮ ದೇಶ. ಇದು ಎಲ್ಲ ಸರ್ಕಾರಿ ನೌಕರರಿಗೆ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಇಲ್ಲ ನಿಮಗೆ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಇಂಥ ಕೆಲಸಗಳು ಕಡತಗಳು ಬಂದಾಗ ಏನಿದೆ ಕರೆಸಿ ಕೆಲಸ ಮಾಡಿಸ್ಕೊಡ್ರಿ. ನಿಮಗಾಗಿ ನಿಮ್ಮ ಸ್ಟಾಫೇ ಅದು, ನಿಮ್ದು ಏನೇ ಡಾಕ್ಯುಮೆಂಟು ಸಾರ್ವಜನಿಕರ ಬಳಿ ಸಿಕ್ಕಲ್ಲ, ಇದು ನಿಮ್ಮ ಆಫೀಸ್ಗಳಲ್ಲಿ ಡಾಕ್ಯುಮೆಂಟ್ ಸಿಗೋದು. ವಾಪಸ್ ಕಳಿಸ್ತೀರಾ, ಮತ್ತೆ ಮಾಡಿಸ್ಕೊಂಬರ್ರಿ ಅಂತೀರಾ? ಅದು ಹಿಂದೆ ಬಿಡೋರು ಯಾರದನ್ನ ಕೆಲಸ ಕಾರ್ಯ ಬಿಟ್ಟು ನಿಮಗೆಲ್ಲ ಸಂಬಳ ಏನಕ್ಕೆ ಕೊಡ್ತಾ ಇರೋದು? ಇಲ್ಲಿಂದ ವಾಪಸ್ ಹೋಗುತ್ತೆ, ಮತ್ತೆ ಅಲ್ಲಿಂದ 6 ತಿಂಗಳು ವರ್ಷಕ್ಕೆ ಬರುತ್ತೆ, ಮತ್ತೆ ವಾಪಸ್ ಹೋಗುತ್ತೆ, ಮತ್ತೆ ಬರುತ್ತೆ ಅಂತನಾ? ಇದೇ ಲಾಸ್ಟು. ದಯಮಾಡಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಕೂಡ ಇದು, ಯಾವುದೇ ಕಡತಗಳು ಬರಲಿ, ನೀವು ಹೆಂಗೆ VC video conference meeting ಮಾಡ್ತೀರಾ ಆ ಥರ ಕಡತಗಳು ತರಿಸ್ಕೊಂಡು ಕೆಲಸ ಮಾಡಿಕೊಡ್ರಿ. ನಿಮ್ಗೆ ಭಗವಂತ ಒಳ್ಳೇದು ಮಾಡ್ತಾನೆ ತಗೊಳ್ಳೋ ಸಂಬಳಕ್ಕೆ.
ಸುಮ್ಮನೆ ತಲೆ ಕೆಡುತ್ತೆ ಈ ವ್ಯವಸ್ಥೆ ನೋಡಿದಾಗ. ಇದು ಏನಕ್ಕೆ ಮಾಡ್ತಾರೆ ಅಂತ ನಮಗಂತೂ ಅರ್ಥ ಆಗ.